ದೇವರು ಅಧ್ಯಾಯ 2. ಗಣಪತಿ ಮತ್ತು ತ್ರಿಮೂರ್ತಿಗಳು. ಗಣಪತಿ ಮೇಲೆ ಹೇಳಿದ ದೇವತೆಗಳಿಗೂ ನಮ್ಮ ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು, ಮಹೇಶ್ವರರಿಗೆ ನಡುವೆ ಬರುತ್ತಾನೆ. ಪ್ರಕೃತಿ ಶಕ್ತಿಯಲ್ಲದ ಬೇರೆ ಯಾವ ದೇವರಿಗೂ ಇಲ್ಲದ ವಿಶಿಷ್ಟ ಗುಣಗಳುಳ್ಳ ಗಣಪತಿ. ಅವನು ಮೇಲೆ ಹೆಸರಿಸಿದ ಎಲ್ಲ ದೇವತೆಗಳಿಗಿಂತಲೂ ಹೆಚ್ಚಾಗಿ ಪೂಜೆಗೂ ಭಕ್ತಿಗೂ ಪಾತ್ರನಾಗಿದ್ದಾನೆ. ಮಾತ್ರವಲ್ಲ, ಅವನು ನಮಗೆ ಆತ್ಮೀಯನಾದ, ಪ್ರಿಯನಾದ, ಹಾಸ್ಯ ಮಾಡುವ ಮತ್ತು ಹಾಸ್ಯವನ್ನು ಉಕ್ಕಿಸುವ ದೇವರು. ನಾವು ಬೇರೆ ಯಾವ ದೇವರ ವಿಷಯದಲ್ಲಿ ವಹಿಸದಷ್ಟು, ವಹಿಸಲಾರದಷ್ಟು ಸಲಿಗೆಯನ್ನು ಅವನ ವಿಷಯದಲ್ಲೂ ವಹಿಸುತ್ತೇವೆ. ವಿಷ್ಣುವಿಗೂ ಶಿವನಿಗೂ ನಾವು ದಿವ್ಯ ಸುಂದರ ರೂಪವನ್ನು ಕೊಟ್ಟಿದ್ದೇವೆ. ಭಸ್ಮಾಲಂಕೃತನೂ ನಾಗಭೂಷಣನೂ ಆದ ಶಿವನ ಸೌಂದರ್ಯ ಸಂಯಮ ವೈರಾಗ್ಯಗಳಿಂದ ಬಂದದ್ದು. ಕೆಲವು ವೇಳೆ ಉದಾಹರಣೆಗೆ ಅವನ ರುಂಡಮಾಲೆಯನ್ನು ನೆನೆದಾಗ ಅದು ಅಸಹನೆಯನ್ನು ಜುಗುಪ್ಸೆಯನ್ನು ತರುತ್ತದಾದರೂ ಕೂಡ ಅದರಲ್ಲಿ ಭವ್ಯತೆ ಇದೆ. ವಿಷ್ಣುವಿನಲ್ಲಿ ವೈಭವ ಹೆಚ್ಚು. ಶಿವ ರುದ್ರನಾಗಬಹುದು, ವಿಷ್ಣು ವಿಶೇಷ ಸಂದರ್ಭಗಳಲ್ಲಿ ಹೊರತು ಶಾಂತಾಕಾರ. ಗಣಪತಿಯ ಮಾತು ಬೇರೆ. ಅವನಿಗೆ ನಾವು ಕೊಟ್ಟಿರುವುದು ವಿಕಾರ ರೂಪ. ಕೊಂಕು ಸೊಂಡಿಲಿನ ಆನೆಯ ಮುಖ, ಒಂದು ಕೊಂಬು ಮುರಿದಿದೆ, ಡೊಳ್ಳು ಹೊಟ್ಟೆ. ಅದು ಬಿರಿಯದಂತೆ ಆ ಹೊಟ್ಟೆಗೆ ಹಾವನ್ನು ಸುತ್ತಿಕೊಂಡಿದ್ದಾನೆ. ಆನೆಯಂಥ ದಡೂತಿ ಶರೀರವುಳ್ಳ ಈ ದೇವರ ವಾಹನ ಇಲಿ. ಅಷ್ಟಾಗಿ ಪ್ರಚಾರದಲ್ಲಿಲ್ಲದ ಕೆಲವು ಕಥೆಗಳನ್ನು ಮರೆತರೆ ಶಿವನೂ ವಿಷ್ಣುವು ಕೊನೆ ಮೊದಲಿಲ್ಲದವರು. ಅವರ ಅವತಾರಗಳಿಗೆ ಆದಿ ಅಂತ್ಯಗಳುಂಟೇ ಹೊರತು ಮೂಲತಃ ಅವರಿಗೆ ಇಲ್ಲ. ಗಣಪತಿಯ ಜನ್ಮದ ವಿಷಯದಲ್ಲಿ ಹಲವಾರು ಕಥೆಗಳುಂಟು. ಅವನಿಗೆ ಆದಿ ಉಂಟು, ಸ್ಪಷ್ಟವಾಗಿ ಹುಟ್ಟು ಉಂಟು. ಈಗ ನಾನು ಹೇಳಲಿರುವ ಜನ್ಮಕಥೆ ಎಲ್ಲರಿಗೂ ಪರಿಚಿತವಾದದ್ದು. ಅದು ಯಾವುದಾದರೂ ಗ್ರಂಥದಲ್ಲಿದೆಯೋ ಅಥವಾ ಕೇವಲ ಜನಜನಿತವಾದದ್ದೋ ನನಗೆ ತಿಳಿಯದು. ಪಾರ್ವತಿ ಒಂದು ದಿನ ಸ್ನಾನಕ್ಕೆ ಹೊರಟಳಂತೆ. ಸ್ನಾನದ ಮನೆಗೆ ಇತರರು ನುಗ್ಗದಂತೆ ತಡೆಯಲು ಕಾವಲುಗಾರನೊಬ್ಬ ಬೇಕಾಯಿತು. ತನ್ನ ಮೈಮೇಲಿನ ಕೊಳೆಯನ್ನು, ಪಾಠಾಂತರ ಮೈಗೆ ಲೇಪಿಸಿದ್ದ ಸುಗಂಧವನ್ನು ಶೇಖರಿಸಿ ಹುಡುಗನ ಆಕಾರವುಳ್ಳ ಪುಟ್ಟ ಗೊಂಬೆಯನ್ನು ತಯಾರಿಸಿದಳು. ಅದಕ್ಕೆ ಜೀವ ಕೊಟ್ಟು ಕಾವಲಾಗಿ ನಿಲ್ಲಿಸಿದಳು. ಕೆಲವು ನಿಮಿಷಗಳಾದ ಮೇಲೆ ಶಿವ ಅಲ್ಲಿಗೆ ಬಂದ. ಆ ಹುಡುಗ ಅವನನ್ನು ತಡೆದ. ಶಿವ ರೇಗಿ ಅವನ ತಲೆಯನ್ನು ಕತ್ತರಿಸಿದ. ಪಾರ್ವತಿ ಇದನ್ನು ನೋಡಿ ಸಂಕಟಪಟ್ಟಳು. ಅವಳನ್ನು ಸಮಾಧಾನಪಡಿಸಲು ಶಿವ ಆ ಹುಡುಗನನ್ನು ಬದುಕಿಸುವ ಪ್ರಯತ್ನ ಮಾಡಿದ. ಹುಡುಗನಿಗೆ ತಲೆ ಇರಲಿಲ್ಲವಲ್ಲ, ಉತ್ತರ ದಿಕ್ಕಿಗೆ ತಲೆ ಹಾಕಿಕೊಂಡು ಮಲಗಿರುವವನೊಬ್ಬನ ತಲೆಯನ್ನು ಕತ್ತರಿಸಿ ತನ್ನಿ ಎಂದು ಸೇವಕರಿಗೆ ಅಪ್ಪಣೆ ಮಾಡಿದ. ಹಾಗೆ ಮಲಗಿದ್ದವರು ಯಾರೂ ಸಿಕ್ಕಲಿಲ್ಲ, ಆನೆಯೊಂದು ಹೊರತು. ಸೇವಕರು ಅದರ ತಲೆಯನ್ನೇ ತಂದರು. ಶಿವ ಅದನ್ನು ಹುಡುಗನ ಮುಂಡಕ್ಕೆ ಜೋಡಿಸಿ ಆ ವ್ಯಕ್ತಿಗೆ ಜೀವ ತುಂಬಿದ. ಹೀಗೆ ಹುಟ್ಟಿದವನು ನಮ್ಮ ಗಜವದನ. ಗೊಂಬೆಯನ್ನು ಮಾಡುವುದಕ್ಕೆ ಪಾರ್ವತಿಗೆ ಹಿಟ್ಟು, ಮಣ್ಣು ಮುಂತಾದ ಬೇರೆ ಯಾವ ಸಾಮಗ್ರಿಗಳೂ ಸಿಕ್ಕಲಿಲ್ಲವೇ? ಆಕೆಯ ಮೈಮೇಲೆ ಪುಟ್ಟ ಹುಡುಗನ ಪ್ರಮಾಣದ ಗೊಂಬೆಯನ್ನು ಮಾಡುವುದಕ್ಕೆ ಬೇಕಾದಷ್ಟು ಕೊಳೆ ಅಥವಾ ಸುಗಂಧ ದ್ರವ್ಯ ಇತ್ತೇ?
ಅವಳ ಸ್ನಾನದ ಮನೆಗೆ ಬಾಗಿಲು ಅಗಳಿಗಳೇನೂ ಇರಲಿಲ್ಲವೇ? ಶಿವನಾದರೂ ದಾದು ಫಿರ್ಯಾದು ಏನೂ ಯೋಚಿಸದೆ ಚಿಕ್ಕ ಹುಡುಗನನ್ನು ಕೊಲ್ಲುವಷ್ಟು ಕ್ರೂರಿಯೇ? ಹುಡುಗನನ್ನು ಮತ್ತೆ ಬದುಕಿಸಲು ಬೇಕಾದ ತಲೆ, ಆ ಹುಡುಗನದೇ ತಲೆ ಹತ್ತಿರದಲ್ಲೇ ಬಿದ್ದಿತ್ತಲ್ಲ. ಅಥವಾ ಶವದ ರುಂಡವೊಂದನ್ನು ಮಾತ್ರ ಸಾಗಿಸಿಬಿಟ್ಟಿದ್ದರೋ ಏನೋ. ಅದನ್ನು ಬಿಟ್ಟು ಬೇರೆ ತಲೆಯನ್ನೇಕೆ ತರಿಸಬೇಕಾಗಿತ್ತು? ಉತ್ತರ ದಿಕ್ಕಿಗೆ ತಲೆ ಹಾಕಿ ಮಲಗಿದ್ದವರು ಯಾರೇ ಆಗಲಿ ನಿಷ್ಕಾರಣವಾಗಿ ಅವರನ್ನು ಕೊಲ್ಲುವುದು ಅನ್ಯಾಯವಲ್ಲವೇ? ಅವರು ಮಾಡಿದ ಅಪರಾಧವೇನು? ಇದಕ್ಕೆ ಕೆಲವರು ಖೋಟಾ ವೈಜ್ಞಾನಿಕ ಉತ್ತರ ಕೊಡುತ್ತಾರೆ. ಆದರೆ ಅದೇನೆಂಬುದು ಮರೆತು ಹೋಗಿದೆ. ಉತ್ತರ ದಿಕ್ಕಿನಿಂದ ಹರಿಯುತ್ತದೆ ಎಂದು ಹೇಳಲಾದ ಕಾಂತಶಕ್ತಿಗೆ ಅಂದರೆ ಮ್ಯಾಗ್ನೆಟಿಸಮ್ಗೆ ಸಂಬಂಧಪಟ್ಟಿದ್ದು. ಇಂಥ ಪ್ರಶ್ನೆಗಳನ್ನು ಕೇಳಬಾರದು. ನದಿ ಮೂಲ ಋಷಿ ಮೂಲಗಳನ್ನು ಬೆದಕಿಕೊಂಡು ಹೋಗಬಾರದಂತೆ. ಅಂದ ಮೇಲೆ ದೇವರ ಮೂಲವನ್ನು ಬೆದಕುವವನಿಗೆ ಕ್ಷಮೆಯುಂಟೆ? ಗಣಪತಿಯ ಹುಟ್ಟಿನ ಕತೆ ನಂಬಿಕೆಗೆ ಅರ್ಹವಲ್ಲ ಎಂದು ಆಕ್ಷೇಪಿಸಿ ತಲೆ ಕೆಡಿಸಿಕೊಳ್ಳುವ ಬದಲು ನಮ್ಮ ಜನತೆಯ ಕಲ್ಪನಾಶಕ್ತಿ ಇಂಥದ್ದೊಂದು ದೇವರನ್ನು ನಮಗೆ ಒದಗಿಸಿಕೊಟ್ಟಿತಲ್ಲ ಎಂದು ಕೃತಜ್ಞರಾಗಿರೋಣ. ಈ ಶತಮಾನಕ್ಕೆ ಹಿಂದಿನ ಭಾರತೀಯರಲ್ಲಿ ಹಾಸ್ಯ ಮನೋಧರ್ಮ ಇರಲೇ ಇಲ್ಲ ಎಂದು ಹೇಳಲಾಗುವುದಿಲ್ಲ. ಆದರೆ ಈಗಿನ ಸಾಹಿತ್ಯದಲ್ಲೇನೋ ಹಾಸ್ಯ ತೀರಾ ಕಡಿಮೆ ಎಂದು ನನಗೆ ಅನೇಕ ವೇಳೆ ತೋರಿದೆ. ಗಣೇಶನ ಕಥೆ ಈ ಕೊರತೆಯನ್ನು ತಕ್ಕಮಟ್ಟಿಗೆ ನಿವಾರಿಸುತ್ತದೆ. ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ರವರು ಕಮಲವನ್ನು ಕೆಸರಿನಲ್ಲಿ ಹುಟ್ಟಿಯೂ ಹೆಸರಾದೆನೀ ಜಗಕ್ಕೆ ಎಂದು ಹೊಗಳಿದ್ದು ನೆನಪಿದೆ. ಗಣಪತಿ ಕೊಳಕಿನಲ್ಲಿ ಹುಟ್ಟಿಯೂ ಹೆಸರಾದ ಈ ಜಗಕ್ಕೆ. ಅದೆಂಥ ವಿಚಿತ್ರ ರೂಪ! ಮಾನವ ದೇಹ, ಆನೆಯ ತಲೆ, ಮುರಿದು ಕೊಂಬು, ಡೊಳ್ಳು ಹೊಟ್ಟೆ. ನಾವು ದೇವರಿಗೆ, ಹಿಂದೂ ಜನರಿಗೆ ಅವನು ದೇವರೆಂಬ ವಿಷಯದಲ್ಲಿ ಯಾವ ಸಂಶಯವೂ ಇಲ್ಲ. ನಾವು ದೇವರಿಗೆ ಇಂಥ ವಿಕಾರ ರೂಪ ಕೊಡುವ ಸಾಹಸ ಮಾಡಿದೆವಲ್ಲ, ಬೆನ್ನು ತಟ್ಟಿಕೊಳ್ಳೋಣ. ಕ್ರೈಸ್ತನೊಬ್ಬ ದೇವರನ್ನು ಹಾಗೆ ಬಣ್ಣಿಸಿದರೆ ಅದು ಬ್ಲಾಸ್ಫೆಮಿ, ಅಂದರೆ ದೇವರನ್ನು ಕುರಿತ ಅಕ್ಷಮ್ಯ ಅಪರಾಧ ಆಗುತ್ತಿತ್ತು. ನಮ್ಮ ಜನ ಆ ರೂಪವನ್ನು ಆನಂದದಿಂದ ಸ್ವಾಗತಿಸಿದ್ದಾರೆ. ಕೊಂಕು ಸೊಂಡಿಲು, ಮುರುಕು ಹಲ್ಲು ಇವೆಲ್ಲ ಲೇವಡಿಯ ಮಾತಾಗಬಹುದು, ಒಕ್ಕಣ್ಣ, ಲಂಗಡಪಾಚ್ಚ ಮುಂತಾದ ಮಾತುಗಳಂತೆ. ಆದರೆ ಗಣಪತಿಯ ವಿಷಯದಲ್ಲಿ ಅವೆಲ್ಲ ಭಕ್ತಿಯ ಮಾತಾಗಿವೆ. ವಕ್ರತುಂಡ ಮಹಾಕಾಯ, ಪ್ರಣವಸ್ವರೂಪಂ ವಕ್ರತುಂಡಂ, ಏಕದಂತಮುಪಾಸ್ಮಹೆ ಮುಂತಾದ ಮಾತುಗಳು ಸ್ತೋತ್ರಗಳಲ್ಲೂ ಮತ್ತು ಭಕ್ತಿಗೀತೆಗಳಲ್ಲೂ ಬರುತ್ತವೆ. ಗಣಪತಿಯ ಮಹಾಕಾಯವನ್ನು ಹೊರುವುದಕ್ಕೆ ಇಲಿಯನ್ನು ಕರೆತಂದಿರುವುದಂತೂ ಹಾಸ್ಯ ಮನೋವೃತ್ತಿಯ ಫಲ ಎಂದು ಯಾರಿಗಾದರೂ ಸ್ಪಷ್ಟವಾಗಬೇಕು. ಹಾಸ್ಯಜನ್ನ ಗಣಪತಿಗೆ ಒಪ್ಪುವಂಥ ವಾಹನ ಇಲಿ. ಆಶ್ಚರ್ಯವೆಂದರೆ ಅವನ ಹಬ್ಬವನ್ನು ಆಚರಿಸುವಾಗಲೂ ಅವನನ್ನು ಪೂಜಿಸುವಾಗಲೂ ನಮ್ಮೆಲ್ಲರಲ್ಲೂ ಜಾಗೃತವಾಗುವುದು ಹಾಸ್ಯ ಮನೋವೃತ್ತಿಯಲ್ಲ, ಭಕ್ತಿ. ನಾನು ನನ್ನ ಮನಸ್ಸಿನಲ್ಲಿ ಭಕ್ತಿಗೆ ಬದಲಾಗಿ ಆ ಕಲ್ಪನೆಯ ಆಕರ್ಷಕತೆಯನ್ನು ತುಂಬಿಕೊಂಡಿದ್ದೇನೆ.
ಗಣಪತಿ ನಮ್ಮ ಹಾಸ್ಯಕ್ಕೆ ಗುರಿಯಾಗಬೇಕಾದವನು. ಆದರೂ ಭಕ್ತಿಯನ್ನು ಪ್ರೇರಿಸಿದ್ದಾನೆ ಎಂದುಕೊಂಡೆವಷ್ಟೆ. ಅವನಲ್ಲಿ ಹಾಸ್ಯವನ್ನು ಪ್ರೇರಿಸುವ ಶಕ್ತಿಯೂ ಇದೆ, ಹಾಸ್ಯ ಮಾಡುವ ಶಕ್ತಿಯೂ ಇದೆ. ತುಂಟ ಚೇಷ್ಟೆಗೆ ಅಧಿದೇವತೆಯೊಬ್ಬನನ್ನು ನೇಮಿಸಬೇಕಾದರೆ ಆ ಸ್ಥಾನಕ್ಕೆ ನಮ್ಮ ದೇವರುಗಳ ಪೈಕಿ ಅರ್ಹನಾದವನು ಗಣಪತಿಯೊಬ್ಬನೇ. ಅವನ ತುಂಟತನದ ಹಿಂದೆ ಆಲೋಚನಾಪರತೆಯೂ ಇದೆ. ಒಂದು ಸಾರಿ ಅವನಿಗೂ ಕುಮಾರಸ್ವಾಮಿಗೂ ಜಗಳ ಬಂದಿತಂತೆ, ಇಬ್ಬರಲ್ಲಿ ಯಾರು ಹೆಚ್ಚು ಎಂದು. ತಂದೆಯಾದ ಶಿವ ಮಕ್ಕಳ ಜಗಳವನ್ನು ಫೈಸಲು ಮಾಡಬೇಕಾಯಿತು. ನೀವಿಬ್ಬರೂ ಒಂದೇ ಘಳಿಗೆಯಲ್ಲಿ ಭೂಪ್ರದಕ್ಷಿಣೆಗೆ ಹೊರಡಿ. ಯಾರು ಮೊದಲು ಪ್ರದಕ್ಷಿಣೆ ಮುಗಿಸಿ ಇಲ್ಲಿಗೆ ಬಂದು ಸೇರುತ್ತಾರೋ ಅವರು ಶ್ರೇಷ್ಠ ಎಂದು ಹೇಳಿದ. ಇಬ್ಬರೂ ಒಪ್ಪಿಕೊಂಡರು. ಕುಮಾರಸ್ವಾಮಿ ಪಾಪ ಕಷ್ಟಪಟ್ಟು ಭೂಮಿಯನ್ನೆಲ್ಲ ಸುತ್ತಿಕೊಂಡು ಬಂದ. ಗಣಪತಿಯಾದರೋ ತನ್ನ ತಂದೆ ತಾಯಿಯರ ಸುತ್ತ ಒಂದು ಭೂಪ್ರದಕ್ಷಿಣೆ ಮಾಡಿ ಹಾಯಾಗಿ ಕೂತುಕೊಂಡ. ಈ ಬೊಜ್ಜು ಗಣಪ ನನಗಿಂತ ಬೇಗ ಭೂಪ್ರದಕ್ಷಿಣೆ ಮುಗಿಸಿಯಾನೆ, ನಾನೇ ಗೆದ್ದೆ ಎಂದುಕೊಂಡು ಕುಮಾರಸ್ವಾಮಿ ಬಂದು ನೋಡಿದರೆ ಗಣಪತಿ ಎಷ್ಟೋ ಮುಂಚೆ ಬಂದು ಬಿಟ್ಟಿದ್ದಾನೆ. ಶಿವ ಪಾರ್ವತಿಯರು ಮುಗುಳುನಗೆ ನಗುತ್ತಿದ್ದಾರೆ. ಅಷ್ಟು ಬೇಗ ಭೂಪ್ರದಕ್ಷಿಣೆಯನ್ನು ಮುಗಿಸುವುದು ಹೇಗೆ ಸಾಧ್ಯ ಎಂದು ಚರ್ಚೆ ನಡೆದಾಗ ಗಣಪತಿ ಹೇಳಿದ, ವಿಶ್ವವೆಲ್ಲ ಶಿವನಲ್ಲಿದೆ, ಅವನ ಸುತ್ತ ಒಂದು ಸಾರಿ ತಿರುಗಿದೆ ಮುಗಿಯಿತು. ಈ ಆಲೋಚನೆ ಕುಮಾರಸ್ವಾಮಿಗೆ ಹೊಳೆಯಲಿಲ್ಲ. ಗಣಪತಿಯ ಹಾಸ್ಯ ಪ್ರವೃತ್ತಿಗೆ ಸಾಕ್ಷಿಯಾಗಿ ಕವಿಯೊಬ್ಬ ಬರೆದ ಶ್ಲೋಕ: ಯುಗಪತ್ ಸ್ವಗಂಡಚುಂಬನಲೋಲೌ ಪಿತರೌ ನಿರೀಕ್ಷ್ಯ ಹೇರಂಭಃ ತನ್ಮುಖಮೇಲನ ಕುತುಕಿ ಸ್ಥಾನಮಪನೀಯ ಪರಿಹಸನ್ ಪಾಯಾತ್. ಅದು ಬಣ್ಣಿಸುವ ಸಂದರ್ಭ ಹೀಗಿದೆ. ಶಿವ ಪಾರ್ವತಿಯರು ಪುಟ್ಟ ಗಣಪತಿಯನ್ನು ನಡುವೆ ಕೂರಿಸಿಕೊಂಡು ಸಲ್ಲಾಪದಲ್ಲಿ ತೊಡಗಿದ್ದಾರೆ. ಇಬ್ಬರಿಗೂ ಮಗುವನ್ನು ಮುದ್ದಿಸುವ ಬಯಕೆ ಏಕಕಾಲದಲ್ಲಿ ಬಂತು. ಇಬ್ಬರ ಮುಖಗಳು ಗಣಪತಿಯ ಕಡೆಗೆ ವಾಲಿದವು. ಇನ್ನೇನು ಮುತ್ತು ಕೊಡಬೇಕು, ಆ ಕ್ಷಣದಲ್ಲಿ ಗಣಪ ಸರ್ರನೆ ತನ್ನ ತಲೆಯನ್ನು ಹಿಂದಕ್ಕೆ ಎಳೆದುಕೊಂಡ. ಶಿವ ಪಾರ್ವತಿಯರು ಚುಂಬಿಸಿದ್ದು ಒಬ್ಬರನ್ನೊಬ್ಬರು. ಗಣಪತಿ ತುಂಟನಗೆ ನಕ್ಕ. ಗಣಪತಿ ಇರುವ ಕಡೆ ರುಚಿ ರುಚಿಯಾದ ಭಕ್ಷ್ಯಗಳು ಸಿಗುತ್ತವೆ. ಮುಖ್ಯವಾಗಿ ಕಡುಬು. ಸೂಕ್ಷ್ಮ ಸಂವೇದನೆಯುಳ್ಳ ರಸಿಕ ನಾಲಿಗೆಗೆ ಹಿತವಾದ ಉದ್ದಿನ ಕಡುಬು. ಅದರ ಜೊತೆಗೆ ಬರುವ ಕಾಯಿ ಕಡುಬು, ಕರಿಗಡುಬುಗಳನ್ನು ಕಡೆಗಣಿಸಬೇಕಾದ್ದಿಲ್ಲ. ಈ ಭಕ್ಷ್ಯಗಳಿಗೆ ಪ್ರಾಶಸ್ತ್ಯ ಕೊಟ್ಟಿದ್ದಕ್ಕಾಗಿ ಗಣಪತಿಗೆ ತುಂಬು ಹೃದಯದ ವಿಶ್ವಾಸವೂ ಮತ್ತು ಕೃತಜ್ಞತೆಯೂ ಸಲ್ಲಲೇಬೇಕು. ಆದರೆ ಗಣಪತಿ ಕೇವಲ ತಿಂಡಿಪೋತನಲ್ಲ, ಸಾಹಿತ್ಯ ಪ್ರೇಮಿಯೂ ಹೌದು. ಮಹಾಭಾರತವನ್ನು ವ್ಯಾಸರು ಹೇಳಿದಾಗ ಬರೆದುಕೊಂಡವನು ಅವನೇ ತಾನೆ. ಇದೆಲ್ಲಕ್ಕಿಂತ ಹೆಚ್ಚಾಗಿ ಹೇಗೋ ಕಾಣೆ ಅವನಿಗೂ ಸಂಗೀತಕ್ಕೂ ನಂಟು. ಅವನ ಹಬ್ಬಕ್ಕೆ ಅಂದರೆ ವಿನಾಯಕ ಚೌತಿಗೆ ಸಂಬಂಧಪಟ್ಟಂತೆ 10-15 ದಿನ ಸಂಗೀತ ಕಚೇರಿಗಳೂ ನಡೆಯುತ್ತವೆ. ಆ ಕಾಲದ ಕಚೇರಿಗಳು ಮಾತ್ರವಲ್ಲ, ಎಲ್ಲ ಸಂಗೀತ ಕಚೇರಿಗಳೂ ಸಾಮಾನ್ಯವಾಗಿ ಅವನನ್ನು ಕುರಿತ ವಾತಾಪಿ ಗಣಪತಿಂ, ಸಿದ್ಧಿವಿನಾಯಕಂ, ಗಜವದನ ಬೇಡುವೆ ಇಂಥ ಕೃತಿಯೊಂದರಿಂದ ಪ್ರಾರಂಭವಾಗುತ್ತವೆ. ತುಂಟತನ, ಸುಲಿಗೆ, ಹಾಸ್ಯ, ವಿದ್ಯೆ, ಬುದ್ಧಿ, ಕಲೆ, ನೃತ್ಯಕಲೆ ಕೂಡ ಇದೆ. ನಾಟ್ಯ ಗಣಪತಿಯ ವಿಗ್ರಹಗಳಿವೆ. ಡೊಳ್ಳು ಹೊಟ್ಟೆಯ ಗಣಪ ನರ್ತಿಸುವುದನ್ನು ಕಲ್ಪಿಸಿಕೊಳ್ಳಿ. ಅವನಿಗೆ ತನ್ನ ರೂಪವನ್ನು ಕುರಿತ ಕೀಳರಿಮೆ ಎಳ್ಳಷ್ಟೂ ಇಲ್ಲ. ಜನರಲ್ಲಿ ಭಕ್ತಿಯನ್ನು ಮಾತ್ರವಲ್ಲ, ಈ ಕಲೆಗಳು ಜನರಲ್ಲಿ ಭಕ್ತಿಯನ್ನು ಮಾತ್ರವಲ್ಲ, ಪ್ರೀತಿಯನ್ನೂ ಅರಳಿಸುವ ಶಕ್ತಿ, ಊಟ ತಿಂಡಿಗಳನ್ನು ಕಡೆಗಣಿಸಲೊಲ್ಲದ ಆರೋಗ್ಯಕರ ಮನೋಧರ್ಮ, ಬೇರೆ ಯಾವ ಮತದ ದೈವಗಳಲ್ಲೂ ಈ ಎಲ್ಲ ಗುಣಗಳು ಒಂದೇ ವ್ಯಕ್ತಿಯಲ್ಲಿ ಕಾಣುವುದಿಲ್ಲ. ಈ ಪರಿಯ ಸೊಬಗನ್ನು ಆವ ದೇವರಲ್ಲಿ ಕಾಣೆ? ಈ ಗುಣಗಳ ಸಮ್ಮಿಲನವನ್ನು ನಮ್ಮ ಜನ ಮೆಚ್ಚಿಕೊಂಡಿದ್ದಾರೆ. ಆದ್ದರಿಂದಲೇ ಯಾವ ಶುಭ ಕಾರ್ಯವಾಗಲಿ ಮೊದಲ ಪೂಜೆ ಗಣಪತಿಗೇ ಸಲ್ಲುತ್ತದೆ. ವಂದಿಸುವುದಾದಿಯಲ್ಲಿ ಗಣನಾಥನ. ಈ ಲೇಖನದಲ್ಲಿ ಅವನಿಗೆ ಹೆಚ್ಚು ಸ್ಥಳ ಕೊಟ್ಟಿರುವುದು ಆಕಸ್ಮಿಕವಲ್ಲ, ಅವನ ಮಹಿಮೆಗೆ ಸಲ್ಲಲೇಬೇಕಾದ ಗೌರವ. ಇಂಥ ದೈವವನ್ನು ಸೃಷ್ಟಿಸಿದ ಜನ ಒಣವೈರಾಗ್ಯಕ್ಕೆ ಹೇಗೆ ಮನಸೋತರೋ? ತ್ರಿಮೂರ್ತಿಗಳು. ದೈವಶಾಸ್ತ್ರದ ದೃಷ್ಟಿಯಿಂದ ತ್ರಿಮೂರ್ತಿಗಳು ಅಂದರೆ ಬ್ರಹ್ಮ, ವಿಷ್ಣು, ಮಹೇಶ್ವರರು ನಮ್ಮ ಕಲ್ಪನಾಶಕ್ತಿಯ ಪರಮಾವಧಿಗಿಂತ ಒಂದು ಹಂತ ಕೆಳಗಿನ ಮಟ್ಟವನ್ನು ಪ್ರತಿನಿಧಿಸುತ್ತಾರೆ. ತ್ರಿಮೂರ್ತಿಗಳು ಮೂರು ಬಗೆಯ ಕರ್ತವ್ಯಗಳನ್ನು ನಿರ್ವಹಿಸುವ ಒಂದೇ ವ್ಯಕ್ತಿ ಎನ್ನುವುದು ಅತ್ಯುನ್ನತ ಮಟ್ಟ. ಒಂದೇ ಮಾನವ ದೇಹಕ್ಕೆ ಮೂರು ಮುಖಗಳನ್ನು ಕೊಟ್ಟು ಕಡೆದಿರುವ ತ್ರಿಮೂರ್ತಿ ವಿಗ್ರಹಗಳೂ ಇವೆ. ಸೃಷ್ಟಿ, ಸ್ಥಿತಿ, ಲಯ ಈ ಮೂರಕ್ಕೂ ಸಂಬಂಧಪಟ್ಟ ಕೆಲಸಗಳನ್ನು ನಿರ್ವಹಿಸುವವರು ಅನುಕ್ರಮವಾಗಿ ಬ್ರಹ್ಮ, ವಿಷ್ಣು, ಮಹೇಶ್ವರರು. ನಾವು ಈ ತ್ರಿಮೂರ್ತಿ ಕಲ್ಪನೆಯ ಮಟ್ಟಕ್ಕೆ ಏರಿದಾಗ ಜಲದೇವತೆ, ಗಿರಿದೇವತೆ, ವನದೇವತೆಗಳೆಲ್ಲ ಮರೆಯಾಗುತ್ತಾರೆ ಅಥವಾ ತ್ರಿಮೂರ್ತಿಗಳ ಸೇವಕರಾಗುತ್ತಾರೆ. ಈ ಸಂದರ್ಭದಲ್ಲಿ ಬ್ರಹ್ಮ ಎಂದರೆ ದೈವಶಾಸ್ತ್ರದ ಚತುರ್ಮುಖ ಬ್ರಹ್ಮ, ತತ್ವಶಾಸ್ತ್ರದ ಪರಬ್ರಹ್ಮನಲ್ಲ. ಬ್ರಹ್ಮ ತನ್ನ ಕರ್ತವ್ಯವಾದ ಸೃಷ್ಟಿಯನ್ನು ಮಾಡಿ ಮುಗಿಸಿಬಿಟ್ಟಿದ್ದಾನೆ. ನಿಜವಾಗಿ ನೋಡಿದರೆ ಈಗ ನಡೆಯುತ್ತಿರುವ ಶ್ವೇತವರಾಹಕಲ್ಪ ಮುಗಿಯುವವರೆಗೂ ಅವನಿಗೆ ಏನೂ ಕೆಲಸವಿಲ್ಲ. ಈ ಕಾರಣದಿಂದಲೇ ಏನೋ ಅವನಿಗೆ ಯಾರೂ ಗುಡಿ ಕಟ್ಟುತ್ತಿಲ್ಲ. ಭಾರತದಲ್ಲಿ ಒಂದೇ ಒಂದು ಬ್ರಹ್ಮನ ಗುಡಿ ಇದೆ ಎಂದು ಕೇಳಿದ್ದೇನೆ. ಈಗ ಯಾರೋ ಸನಾತನಿಗಳು ದೇಶದಲ್ಲಿ ಸಾವಿರಾರು ಬ್ರಹ್ಮನ ಗುಡಿಗಳನ್ನು ಕಟ್ಟಿಸುವ ಯೋಜನೆ ಹಾಕಿಕೊಂಡಿದ್ದಾರೆಂದು ಇತ್ತೀಚೆಗೆ ವೃತ್ತಪತ್ರಿಕೆಯಲ್ಲಿ ಓದಿದ್ದ ನೆನಪಿದೆ. ಪೂಜಾ ಪುನಸ್ಕಾರಗಳನ್ನೂ ಕೂಡ ಬ್ರಹ್ಮನಿಗೆ ಸಲ್ಲಿಸುತ್ತಿಲ್ಲ. ಅವನು ನಾಮಕಾವಸ್ಥೆ ದೇವರು. ಈ ಕಲ್ಪ ಮುಗಿದ ಮೇಲೆ ಅವನು ತನ್ನ ಪದವಿಯನ್ನೂ ಕಳೆದುಕೊಳ್ಳುತ್ತಾನಂತೆ. ಮುಂದಿನ ಕಲ್ಪದಲ್ಲಿ ಬ್ರಹ್ಮಪಟ್ಟ ಆಂಜನೇಯನಿಗೆ ಮೀಸಲಾದದ್ದು. ವಿಷ್ಣುವಿಗೂ ಶಿವನಿಗೂ ಲೆಕ್ಕವಿಲ್ಲದಷ್ಟು ಗುಡಿಗಳಿವೆ. ಅವುಗಳಲ್ಲಿ ವಿದ್ಯುಕ್ತವಾಗಿ ಪೂಜೆ ಕೂಡ ನಡೆಯುತ್ತಿದೆ. ಅವರಲ್ಲಿ ಒಬ್ಬೊಬ್ಬನಿಗೂ ಮೀಸಲಾದ ಹಬ್ಬಗಳಿವೆ. ಉದಾಹರಣೆಗೆ ಶಿವರಾತ್ರಿ, ಕೃಷ್ಣಾಷ್ಟಮಿ.
ಹಿಂದೂ ಮತದವರ ಹೃದಯದಲ್ಲಿ ಯಾವಾಗಲೂ ಜೀವಂತರಾಗಿ ಭಕ್ತಿಗೆ ಪಾತ್ರರಾಗಿರುವವರೆಂದರೆ ವಿಷ್ಣು ಅಥವಾ ಶಿವ ಅಥವಾ ಅವರಿಬ್ಬರು. ಅವರ ಪತ್ನಿಯರು ಅಂದರೆ ವಿಷ್ಣುವಿನ ಪತ್ನಿ ಮಹಾಲಕ್ಷ್ಮಿ, ಶಿವನ ಪತ್ನಿ ಪಾರ್ವತಿ ಹೆಚ್ಚು ಕಡಿಮೆ ತಮ್ಮ ಗಂಡಂದಿರಷ್ಟೇ ಉನ್ನತ ಸ್ಥಾನದಲ್ಲಿದ್ದು ಪೂಜೆಯನ್ನು ಕೈಗೊಳ್ಳುತ್ತಾರೆ. ನಾವು ವಿಶ್ವದ ಜವಾಬ್ದಾರಿಯನ್ನು ವಿಂಗಡಿಸಿ ಸ್ಥಿತಿಯನ್ನು ವಿಷ್ಣುವಿಗೂ ಲಯವನ್ನು ಶಿವನಿಗೂ ಕೊಟ್ಟಿದ್ದೇವಾದರೂ ಅವರಿಬ್ಬರೂ ವಾಸ್ತವವಾಗಿ ಒಂದೇ ಎಂಬ ಭಾವನೆ ಇಲ್ಲದಿಲ್ಲ. ಶಿವಾಯ ವಿಷ್ಣುರೂಪಾಯ ಶಿವಾಯ ವಿಷ್ಣುರೂಪಾಯ ಶಿವರೂಪಾಯ ವಿಷ್ಣವೇ, ಶಿವಸ್ಯ ಹೃದಯಂ ವಿಷ್ಣುಃ ವಿಷ್ಣೋಶ್ಚ ಹೃದಯಂ ಶಿವಃ ಎಂಬ ಮಾತುಗಳನ್ನು ನಾವೆಲ್ಲರೂ ಕೇಳಿದ್ದೇವೆ. ಹರಿಹರ, ಶಂಕರನಾರಾಯಣ ಎಂಬ ಹೆಸರುಗಳು ಎರಡು ದೇವರುಗಳೂ ಒಂದೇ ಎಂಬ ಭಾವನೆಗೆ ಸಾಕ್ಷಿ. ಅಂಥ ಜಂಟಿ ಹೆಸರಿನ ದೇವರಿಗಾಗಿ ಕಟ್ಟಿದ ಗುಡಿಗಳೂ ಇವೆ. ಆದರೂ ಮುಕ್ಕಾಲು ಮೂರು ವೀಸಪಾಲು ಹಿಂದೂ ಜನರ ಮನಸ್ಸಿನಲ್ಲಿ ಈ ದೇವರಿಬ್ಬರೂ ಬೇರೆ ಬೇರೆ ಎಂಬ ಭಾವನೆ ಆಳವಾಗಿ ಬೇರೂರಿದೆ. ಸ್ಮಾರ್ತ ಪಂಗಡದವರು ಇಬ್ಬರನ್ನೂ ಪೂಜಿಸುತ್ತಾರೆ, ಆದರೆ ಇಬ್ಬರೂ ಒಂದೇ ಎಂಬ ನಂಬಿಕೆಯಿಂದಲ್ಲ. ಜನಸಾಮಾನ್ಯರ ಮಾತು ಹಾಗಿರಲಿ, ಘನ ವಿದ್ವಾಂಸರಲ್ಲಿಯೂ ಕೂಡ ಶಿವ ಬೇರೆ ವಿಷ್ಣು ಬೇರೆ, ಇವನಿಗಿಂತ ಅವನು ಹೆಚ್ಚು, ಅವನಿಗಿಂತ ಇವನು ಹೆಚ್ಚು ಎಂಬ ಭಾವನೆ ಇದ್ದೇ ಇದೆ. ಕೆಲವರಿಗೆ ಒಂದು ದೈವದ ಮೇಲೆ ಪ್ರೀತಿ, ಆದರೆ ಇನ್ನೊಂದನ್ನು ಬಿಟ್ಟುಕೊಡಲು ಇಷ್ಟವಿಲ್ಲ. ಅಕ್ಕಿ ಉಳಿಸುವ ಆಸೆ, ನೆಂಟರ ಮೇಲೆ ಪ್ರೀತಿ. ಇಂಥವರೊಬ್ಬರು ಬರೆದ ಶ್ಲೋಕದ ತಾತ್ಪರ್ಯ ಇದು. ಶೈವಾವಯಂ ನ ಖಲು ತತ್ರ ವಿಚಾರಣೀಯಂ ಪಂಚಾಕ್ಷರೀ ಜಪಪರಾ ನಿತರಾಂ ತಥಾಪಿ ಚೇತೋ ಮದೀಯಮತಸಿ ಕುಸುಮಾವಭಾಸಂ ಸ್ಮೇರಾನನಂ ಸ್ಮರತಿ ಗೋಪವಧೂ ಕಿಶೋರಂ. ಅಂದರೆ ನಾನು ಶೈವ, ಸಂದೇಹವಿಲ್ಲ, ಸತತವಾಗಿ ಪಂಚಾಕ್ಷರಿ ಜಪ ಮಾಡುವವನು. ಆದರೂ ನನ್ನ ಮನಸ್ಸು ಅಗಸೆ ಹೂವಿನ ಕಾಂತಿಯುಳ್ಳ ನಗುಮುಖದ ಗೋಪಿಯರ ಮುದ್ದು ಮಗು ಕೃಷ್ಣನನ್ನು ಸ್ಮರಿಸುತ್ತದೆ. ಈ ಶ್ಲೋಕವನ್ನು ಬರೆದವನ ಮನಸ್ಸು ವಿಶಾಲವಾದದ್ದು. ಚರ್ಚೆಗೆ ಕುಳಿತರೆ ಆತ ವಿಷ್ಣು ಶಿವರಿಬ್ಬರೂ ಒಂದೇ ಎಂದು ವಾದಿಸುತ್ತಿದ್ದನೋ ಏನೋ. ಆದರೆ ಆ ಶ್ಲೋಕ ವಿಷ್ಣು ಶಿವರ ದೈವತ್ವವನ್ನು ಮೀರಿದ್ದಲ್ಲ. ಮಾಧ್ವರಿಗೂ ಶ್ರೀ ವೈಷ್ಣವರಿಗೂ ವಿಷ್ಣುವೇ ಪರದೈವ, ಶೈವರಿಗೆ ಶಿವನೇ ಪರದೈವ. ಕ್ರೈಸ್ತರಲ್ಲೂ ಮುಸ್ಲಿಮರಲ್ಲೂ ಪರದೈವ ಸ್ಥಾನಕ್ಕೆ ಸ್ಪರ್ಧೆಯಿಲ್ಲ. ಆ ಮತಗಳು ದೇವರು ಒಬ್ಬನೇ ಎಂದು ನಂಬುವವರು. ಅಧ್ಯಾಯ 2 ಮುಕ್ತಾಯ.